ಕಡಿರುದ್ಯಾವರ ಮಲವಂತಿಗೆ ದಿಡುಪೆ ಸುತ್ತಮುತ್ತಲಿನ ಜನರಿಗೆ ಆತಂಕ ಇದೆ. ಕಾರಣ ಅದು ಆ ಬಂಡಾಜೆಯ ಫಾಲ್ಸ್. ಈ ಫಾಲ್ಸ್ನ ನೀರು ಕೂಡ ಕೆಂಪು ಮಿಶ್ರಿತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೀರು ಕೆಳಭಾಗದಲ್ಲಿ ಜಾಸ್ತಿ ಹರಿದು ಬರುವಂತ ಸಾಧ್ಯತೆ ಇದೆ.
ಈಗ ಆಯ್ತಾ ಅಡಿ ಟೈಪ್ ಮಲ್ಲ ನೀರು ಬಂದಾಗ ಪೋಡಿಗೆನೆ ಗುಡ್ಡೆ ಮೇಘ ಸ್ಫೋಟ ಆದ ಬೂರ್ನ ಒಂದು ಅವಲೋಜ್ ಪೋಡಿಗೆನೆ.
ಮಿತ್ತು ತೂನಾಗ ತುಲೆ ಕಲೆಂಕ್ ನೀರುಂಡು, ಅವುಲು ಬರ್ಸ ಬತ್ತುಂಡು. ಅಂಚಾದಾರ ಆ ನಮೂನಿ ನೀರು ಬರೋದುಂಡು. ಅವಿತ ತಿರ್ತು ನೀರು ಬನ್ನ ತಿರ್ತು ಗೊತ್ತೇ ಇಪ್ಪುಜಿ ಏರೆಗ್ಲ. ತಿರ್ತು ಎಲಿ ನೀರು ಇಪ್ಪುಂಡು, ಕಲೆಂಕ್ ಇಪ್ಪುಜಿ. ಫಸ್ಟಿಗೆ ಎಲಿ ನೀರೇ ಜಾಸ್ತಿ ಆಪುಂಡು ಸಡನ್ಲಿ. ಅಪ್ಪಗೆ ಈ ಕುಂಟಾಡ್ದ ಇತ್ತನ ಬೊಕ ಕೈ ಕಂಜಿನ ಮಾತ ಇತ್ತಂದಂಡ ಬೊಲ್ಲು ಪೋಪುನ ಅಂಚಿನ ಲಕ್ಷಣ ಬರ ಇಪ್ಪುಂಡು.
ಕಡಿರುದ್ಯಾವರ ಮಲವಂತಿಗೆ ದಿಡುಪೆ ಸುತ್ತಮುತ್ತಲಿನ ಜನರಿಗೆ ಆತಂಕ ಇದೆ. ಕಾರಣ ಅದು ಆ ಬಂಡಾಜೆಯ ಫಾಲ್ಸ್. ಈ ಬಂಡಾಜೆ ಫಾಲ್ಸಿನ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಬಂಡಾಜೆ ಫಾಲ್ಸಿನ ದೃಶ್ಯಾವಳಿಗಳು ಕಾಣ್ತಾ ಇದೆ ಅನ್ನುವಂಥದ್ದು ನೀವು ಈಗ ನೋಡ್ತಾ ಇದ್ದೀರಿ. ಈ ಝೂಮ್ ಮಾಡ್ತಾ ಇದ್ದೀವಿ, ಆದರೆ ಇದು ಒಂದು ರೀತಿಯಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಯಾಕೆಂತಂದ್ರೆ ಅದರ ಸುತ್ತಮುತ್ತ ಒಂದೆರಡು ಫಾಲ್ಸ್ಗಳು ಕ್ರಿಯೇಟ್ ಆದಂಗೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಈ ಫಾಲ್ಸಿನ ನೀರು ಕೂಡ ಕೆಂಪು ಮಿಶ್ರಿತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೀರು ಕೆಳಭಾಗದಲ್ಲಿ ಜಾಸ್ತಿ ಹರಿದು ಬರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ನೋಡುವ, ಸ್ಥಳೀಯರೊಬ್ಬರು ಒಂದಷ್ಟು ಜನ ಸಿಕ್ಕಿದ್ದಾರೆ. ಇಲ್ಲಿ ಆಟೋದಲ್ಲಿ ಹೋಗುವವರು ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ನಿಂತಿದ್ದಾರೆ, ಅವ್ರನ್ನ ಮಾತನಾಡಿಸುವ. ಈಗ ಬಂಡಾಜೆ ಫಾಲ್ಸ್ನಲ್ಲಿ ನೀರು ಏರ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸ್ಥಳೀಯರಿದ್ದಾರೆ. ಎಂಚ ಉಂಟು ಬಂಡಾಜೆ ಫಾಲ್ಸ್ ನೀರು?
ನೀರು ಕಂಡು ಆಟ ಉಂಟು, ನೀರು ಜಾಸ್ತಿ ಬತ್ತೊಂದುಂಡು. ಬಂಡಾಜೆಡ್ ಬತ್ತಂಡ ಮೂಲು ಸುದೆಟ್ಲ ಜಾಸ್ತಿ ಬರ್ಪುಂಡು, ಸುದೆಟ್ಲ ಜಾಸ್ತಿ ಆಪುಂಡು ನೀರು.
ಜಾಸ್ತಿ
ಜಾಸ್ತಿ ತೋಜೊಂದುಂಡು ಬಂಡಾಜೆದ ಫಾಲ್ಸ್.
ಅಕ್ಕ, ಇದು ಅಲ್ಪ ಮಿತ್ತು ಜಾಸ್ತಿ ನೀರು ಬಂಡಾಜೆ ತೋಜಿಂದಂಡ, ಫಾಲ್ಸ್ ತೋಜಿಂದಂಡ ಪೊಡಿಗೆ ಆಪುಂಡ?
ಪೋಡಿಗೆ ಆಪುಂಡು. ಎಂಕ್ಲು ಓಡಿ ಬಲಿಪುನದ ಮುರಣಿ ಅಂಚನೆ ಫುಲ್ ನೀರು ಆತಂದು. ಬೈಲು ಪೂರ ಒಂಜಿ ಆತನ ಎಂಕ್ಲ.
ಇತ್ತೆ ಒಂಚೂರು ಮಣ್ಣು ಮಣ್ಣು ನೀರ್ದ ಲೆಕ್ಕ ತೋಜೊಂದುಂಡು.
ಮಣ್ಣು.
ಮಣ್ಣು ಮಣ್ಣು ಇಂದು ಜತ್ತದ ಬತ್ತೊಂದುಂಡು ಅವು.
ಇತ್ತೆ ಅಲ್ಪ ಜಾಸ್ತಿ ನೀರು ಬತ್ತನ ತಿರ್ತು ಓಡೆ ಮತ್ತೆ ಪ್ರಾಬ್ಲಮ್ ಆಪುಂಡು.
ಪ್ರಾಬ್ಲಮ್ ಇಡೀ ಕಡಿಯೂರು ದೇವರ ದಿಡುಪ ಕಡಿಯೂರು ದೇವರ ಪೂರ ಇಡೀ ಸೋಮಂದ್ರ ಉಂಟ ಪ್ರಾಬ್ಲಮ್, ಮಾಂದ್ರಗಳ ಪ್ರಾಬ್ಲಮ್.
ಅದೇ.
ಸುಧವರಿ ಬುಕ್ಕಲ್ಲ.
ಸಮಸ್ಯೆನೆ.
ಓ ಏ ದಾದನೆ.
ತಗ್ಗು ತಗ್ಗು ಏರಿಯಾದಾಗಲಿ ಸುದೇವರಿತಾಗಲಿ ಭಾರಿ ಸಮಸ್ಯೆನೆ.
ನೀರು ಅಲ್ಪ ಇಲ್ಲ.
ಏನಾರ ಬಂಡಾಜದ ಹೊಲಮ್ರದಲ್ಪ.
ಹೊಲಮ್ರದಲ್ಪ ನಿಕ್ಲಾಗೆ ಏತ್ ಪೋಡಿಗೆ ಆಪುಂಡು?
ಎಂಕ್ಲಿಗೆ ಆಯ್ತಾ ಅಡಿ ಟೈಪ್ ಉಂಡಗ್ಲತ್ತ ಮಲ್ಲ ನೀರು ಬಂದಾಗ ಪೋಡಿಗೆನೆ. ಗುಡ್ಡೆ ಮೇಘ ಸ್ಫೋಟ ಆದ ಬೂರ್ನ ಒಂದು ಅವಲೋಜ್ ಪೋಡಿಗೆನೆ. ಅಂಚಿನ ಮತ್ತೆ ಸಮಸ್ಯೆ ಆ ಅಡಿಭಾಗದಾಗಲಿ ಉಂಡವು.
ಇನ್ನೀತೆ ನೀರು ಜಾಸ್ತಿ ಉಂಟು?
ಇನ್ನು ಜಾಸ್ತಿ ಉಂಟು.
ಜಾಸ್ತಿ ಉಂಟು.
ಜಾಸ್ತಿ ಉಂಟು. ಕೋಡತ್ತು ಮುರಾನಿ ಭಯಂಕರ ಜಾಸ್ತಿ ಇತ್ತು. ಭಯಂಕರ ಮೇಘ ಸ್ಫೋಟ ಬತ್ಲೇಕ ಮಣ್ಣು ನೀರೇ ಬರ್ತದೆ.
ಓಕೆ, ಇತ್ತೆ ಫಾಲ್ಸ್ ತೂನ ದಾದ ಅನ್ಸೊಂಡು?
ಫಾಲ್ಸ್ ಇನಿಲ ಮಲೆಟ್ಟು ಬಾರಿ ಬರ್ಸ ಉಂಡು ತೋಜುಂಡು. ಗುಡ್ಡೆಡು ಏಪಲ ಕೋಡೆಲ ಮುರಾನಿಲ ಮುರಾನಿ ರಡ್ ಸೈಡ್ಲ ಬೈದುಂಡು. ಇರ್ನ charmadi ಸೈಡ್ಲ ಇಂಚಿ ಬಂಡಾಜೆ ದಿಡುಪೆ ಈ ಸೈಡ್ ಪೂರ ಬರ್ಸ ಬೈದುಂಡು.
ಅಲ್ಪ ಇತ್ತೆ ಅವ್ಲು ಬರ್ಸ ಬತ್ತದ ನೀರು ಬತ್ತನ ಮೂಲಿತ ಬರ್ಸ ಇಜ್ಜಿ, ಮೂಲು ದೊಂಬೆ ಉಂಡು. ಮುಲ್ಪ ಇರ್ನ ತೋಡು ಬರಿಟ್ ಸುದೆ ಬರಿಟ್ ಮಾತ ಕೈ ಕಂಜಿಲು ಮೇಪುಣ ಬೊಕ್ಕ ಕೆಲವು ಗಾಡಿ ಜಕ್ಕುನಕಲು ಕುಂಟಾಡ್ದು ನಕಲು ಇಂಚ ಮಾತ ಇತ್ತಂದಾಂಡ ಅಂಚ ಗುಡ್ಡೆಡು ಬರ್ಸ ಬತ್ತದ ಸಡನ್ಲಿ ನೀರು ಬತ್ತಂದಾಂಡ ಬಾರಿ ಡೇಂಜರ್.
ಬಾರಿ ಡೇಂಜರ್. ಇತ್ತೆ ತೋಜೊಂದು ಅಂಚ?
ಇತ್ತೆ ಇನ್ನಿತ ನೀರು ಬರ್ಪುನ ಲಕ್ಷಣ ಉಂಡು ಕೂಡ.
ಅಲ್ಪ ಮಿತ್ತು ತೂನಗ.
ಮಿತ್ತು ತೂನಾಗ ತುಲೆ ಕಲೆಂಕ ನೀರುಂಡು, ಅವಳು ಬರ್ಸ ಬತ್ತುಂಡು. ಅಂಚ ಆ ನಮೂನಿ ನೀರು ಬರೋದುಂಡು. ಅವಿತ ತಿರ್ತು ನೀರು ಬನ್ನ ತಿರ್ತು ಗೊತ್ತೇ ಇಪ್ಪುಜಿ ಏರೆಗ್ಲ. ತಿರ್ತು ಎಲಿ ನೀರು ಇಪ್ಪುಂಡು, ಕಲೆಂಕಿ ಇಪ್ಪುಜಿ. ಫಸ್ಟ್ ಎಲಿ ನೀರೇ ಜಾಸ್ತಿ ಆಪುಂಡು ಸಡನ್ಲಿ. ಅಪ್ಪಗೆ ಈ ಕುಂಟಾಡ್ದ ಇತ್ತನ ಬೊಕ್ಕ ಕೈ ಕಂಜಿಲು ಮಾತ ಇತ್ತಂದಂಡ ಬೊಲ್ಲು ಬೋಪುನ ಅಂಚಿನ ಲಕ್ಷಣ ಬರ ಇಪ್ಪುಂಡು.
ಅಂಚಿನ ಲಕ್ಷಣ ಬರ. ಇತ್ತೆ ನಿಕ್ಲೆ ಒಂದೆಂತುನ ಬೊಡಿಗೆ ಆಪುಂಡ?
ಒಂದು ತುನಾಗ ಅಂದಿ ಬಾರಿ ಡೇಂಜರ್ ಅಂತ ತೋಜುಂಡು. ದಯಪಂಡ ದುಂಬು ಬರ ಇಂಚಿ ಇಜ್ಜಾಂಡ್. ದುಂಬು ಬರ್ಸ ಬತ್ತಂದಾನ ಮಾತ ಕೊಡಿಲ್ಲ ಒಟ್ಟುಗು ಬರ್ಪೇದಂಡೆ. ಇತ್ತೆ ಗುಡ್ಡೆಲೆಡ್ ಮಾತ್ರ ಬರ್ಪುಂಡು. ಉಂದಿತ್ತೆ ಜನಕ್ಕುಲೆಗ್ ಇಂಚಿಪದ ಅನುಭವ ಒಂದೊಂಜಿ ರಡ್ಡ್ ಮೂಜಿ ನಾಲ್ ವರ್ಷದ ಇಂಚಿದ. ಅಪ್ಪಗರ ಮಲ್ಲ ವರ್ಷ ಬತ್ತನತ ಐಡ್ದು ಬುಕ್ಕದ ಅನುಭವ ಒಂದು ಐಕ್ ದುಂಬು ಪೂರ ಇಂಚಿ ಇಜ್ಜಾಂಡ್. ಇತ್ತೆ ದಾದನ್ ಗೊತ್ತಿಜ್ಜಿ, ಒಲ್ಲ ಗುಡ್ಡೆಲೆಡ್ ಮಾತ ಬಿರುಕು ಬಿಡ್ತನ ಇಂಚಿನ ವಿಷಯ ಗೊತ್ತಿಜ್ಜಿ.
ಓಕೆ, ಇರ್ನ ಬುದಾರೆ?
ರವಿ, ರವಿ ಬಂಡಾಜೆ.
ಬಂಡಾಜೆದಾರೆ?
ಬಂಡಾಜೆ ಅಂದು, ಬಂಡಾಜೆ.
ಇರೆ ಗೊತ್ತು ಆಯ್ತಾ ಬಗ್ಗೆ?
ಗೊತ್ತುಂಡು, ಗೊತ್ತುಂಡು. ಆ ಪ್ಲೇಸ್ ಪೂರ ಒಂಜಿ ನಾಲ್ ಐದು ಸರ್ತಿ ಪೋತೇನು.
ಈ ನೀರು ಆತ ಇಜ್ಜಂಡು?
ಇಜ್ಜಪ್ಪ, ಆ ನೀರು ಪೂರ ಅವೇ. ಇತ್ತೆ ಸಡನ್ಲಿ ತುಲೆ ದೊಂಬೆ ಕಾಯೊಂದುಂಡು, ಅಂಚ ಕಲೆಂಕ್ ನೀರ್ಲ ಬರೋದುಂಡು. ಒಲ್ಪರ್ದು ನೀರು ಬರ್ಸನೆ ಬತ್ತು ದಿಪ್ಪು ಹೆಚ್ಚಿನ ಅಂಶ. ಬರ್ಸ ಬರಂದ ಅಂಚ ನೀರು ಬರೋ ಚಾನ್ಸ್ ಇಜ್ಜಿ. ಅಂಡ್ ಅವಳು ಬರ್ಸ ಬತ್ತದ ನೀರು ಇತ್ತೆ ತಿರ್ತಗೆ ಎಫೆಕ್ಟ್ ಬರ್ಪುಂಡು ಮಸ್ತ್.
ಆಯ್ತು, ಅಂಚಿ ಇಂಚಿಲ ರಡ್ಡು ಜಲಪಾತ ತೋಜೊಂದುಂಡು.
ಅವು ಪೂರ ಅರೆಗಲಡು ಬರ ಇಪ್ಪುಜಿ. ಅವು ಇತ್ತೆ ಇಂಚಿ ಸ್ಟಾರ್ಟ್ ಆಯ್ನ ಮುರ ನೀರ್ದು ಬೊಕ್ಕ. ಬೊಕ್ಕ ಮಸ್ತ್ ಬೊಲ್ಲ ಇತ್ತಂದಾನ ಅಂಚ ಸ್ಟಾರ್ಟ್ ಆಪುಂಡು, ಹೆಚ್ಚಿನ ಅಂಚ ಆಪುಜಿ. ಆಂಡ್ಲ ಏತಂದ ಆತ ನೀರು ಬಂದಾಗ ಬರೆ ಮಾತ್ರ ಮಸ್ತ್ ಡೇಂಜರ್.
ತಿರ್ತು ಬರೋದು ನಾನು ಏತ್ ಕೊಡ್ತು?
ಅವು ತಿರ್ತು ಬರೋ ಒಂಜಿ ಮುಕ್ಕಾಲು ಗಂಟೆ ಒಂಜಿ ಗಂಟೆ ಬೋಡವು.
ಮುಕ್ಕಾಲು ಗಂಟೆ?
ಒಂಜಿ ಗಂಟೆ ಬೋಡವು.
ಹೋಡಿಗೆ ಉಂಟು.
ನಲ್ಲ ಬೈದಿಜಿ ಅಲ್ಪ ಎಂಕ್ಲು ಅಲ್ಪ ಆಲಂದಡ್ಕದ ಅಲ್ಪ ಸಂಕ ಉಂಡು. ಅಲ್ಪ ತೂದು ಬತ್ತೆ, ಬೈದಿಜಿ ನೀರು ಬೈದಿಜಿ.
ನೀರು ಬೈಜಿ.
ಇಜ್ಜಿ.
ಅಲ್ಲ, ಈತಿನಟ ಬೈಜಿ. ಹೋಡಿಗೆ ಉಂಟು ಮಾತ್ರ.
ಉಂಡು ಉಂಡು. ಅಂಚ ಕೋಡೆ ಮೂಲು charmadi ಇಲ್ಲ. ಅಂಚ charmadi ನೀರು ಬಂದಾಗ ಮುಂಡಾಜಿದ ಅಲ್ಪ ಸಂಕದ ಅಲ್ಪ ಉಂತುದು ಏನ ಫ್ರೆಂಡ್ ನಕಲು ಫೋನ್ ಮಲ್ತೀರಿ. ಅವಳು ಪಜಿರಡಕ ನೇತ್ರಾವತಿ ಸ್ನಾನ ಕಟ್ಟುಂಡು dharmasthala, ಅವಳು ನೀರು ಬರೋದುಂಡ ಅಂದ್. ಬರೋಂದಿಜ್ಜಂಡು. ಸಾಧಾರಣ ಒಂಜಿ ಮುಂಡಾಜೆಡ್ ಆದ ಅರ್ಧ ಗಂಟೆ ಬುಕ್ಕ ಅವಳು ನೀರು ಬತ್ತನ. ಕೋಡೆಲ್ಲ ಮಸ್ತ್ ನೀರು ಬೈದನು charmadi ಸೈಡ್ ಪೂರ.
ಸಾಮಾಜಿಕ ಜಾಲತಾಣ ಇರಬಹುದು, ಮುಂಡಾಜೆ ಸುತ್ತಮುತ್ತಲಿನ ಎಲ್ಲ ಗ್ರೂಪ್ಗಳಲ್ಲಿಯೂ ಕೂಡ ಈಗ ಬಂಡಾಜೆ ಫಾಲ್ಸಿನ ನೀರಿನ ಬಗ್ಗೆ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಬಂಡಾಜೆ ಫಾಲ್ಸ್ನ ನೀರು ಬಹಳ ಅಗಲವಾಗಿ ಕಾಣ್ತಾ ಇದೆ, ಜೊತೆಗೆ ನೀರು ಹೆಚ್ಚಾದಂತೆ ಕಾಣ್ತಾ ಇದೆ. ಈ ಕೆಳಭಾಗದಲ್ಲಿ ಒಂದು ರೀತಿಯಲ್ಲಿ ಆತಂಕ ಮನೆ ಮಾಡಿದೆ ಅನ್ನುವಂತಹ ಚರ್ಚೆಗಳಾಗ್ತಾ ಇವೆ. ಈ ಹಿನ್ನೆಲೆಯಲ್ಲಿ ನಾವು ದಿಡುಪೆ ಕಡೆಗೆ ಹೊರಟಿದ್ದೇವೆ. ಹೊರಡುವಾಗ ನಮಗೆ ಸಿಕ್ಕಿದಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸುವಂಥ ಪ್ರಯತ್ನ. ಬಂಡಾಜೆ ಫಾಲ್ಸಿನಿಂದಾಗಿ ಕೆಳಭಾಗದಲ್ಲಿ ಜಾಸ್ತಿ ಆಗುತ್ತಾ ನೀರು, ಅಲ್ಲಿಯೂ ಕೂಡ ನಾವು ಹೋಗ್ತೇವೆ. ಅದಕ್ಕಿಂತ ಮೊದಲು ಈ ಬಂಡಾಜೆ ಫಾಲ್ಸಿನಿಂದಾಗಿ ಇವತ್ತು ಯಾವ ಮಟ್ಟದಲ್ಲಿದೆ ಬಂಡಾಜೆ ಫಾಲ್ಸ್ ಅನ್ನುವಂಥದ್ದನ್ನು ತಿಳಿಸುವಂಥ ಪುಟ್ಟ ಪ್ರಯತ್ನವನ್ನು ನಿಮ್ಮ ಮುಂದೆ ನಾವು ಮಾಡಿದ್ದೇವೆ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ದಿಡುಪೆ.